ಮಂಡ್ಯ ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ನಗರಸಭೆ ಇವರ ಸಂಯುಕ್ತಾಶ್ರಯದಲ್ಲಿ ವಿಶ್ವಕರ್ಮ ಜಯಂತಿ ಕಾರ್ಯಕ್ರಮ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ನಡೆಯಿತು. ಶಾಸಕ ಪಿ ರವಿಕುಮಾರ್ ವಿಶ್ವಕರ್ಮ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸಿ ದೀಪ ಬೆಳಗೋದ್ರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ವಿಶ್ವಕರ್ಮ ಗುರುಗಳು ವಾಸ್ತುಕಲೆಯನ್ನ ಪ್ರಪಂಚಕ್ಕೆ ಪರಿಚಯಿಸಿದ ಮೊದಲ ಇಂಜಿನಿಯರ್ ಆಗಿದ್ದು, ಇವರ ಸಾಧನೆ ಹಾಗೂ ಕೊಡುಗೆ ಅಪಾರ. ವಿಶ್ವಕರ್ಮ ಸಮಾಜವು ಬಹಳ ದೊಡ್ಡ ಸಮಾಜವಾಗಿದೆ. ಜಗತ್ತಿನ ಸೃಷ್ಟಿಗೆ ಬ್ರಹ್ಮ ಕಾರಣವಾದರೆ ಜಗತ್ತು ಹೇಗಿರಬೇಕು ಅಂತ ರೂಪಿಸಿದ ಶಿಲ್ಪಿ ವಿಶ್ವಕರ್ಮ. ಹಿಂದೂ ಸಂಪ್ರದಾಯದಲ್ಲಿ ದೇವತೆಗಳಿಗೆ ಸ್ವರ್ಗಲೋಕದಲ್ಲಿ ಅರಮನೆ ನಿರ್ಮಿಸಿದವರು ವಿಶ್ವಕರ್ಮ. ಜೊತೆಗೆ ದೇವರ ಆಯುಧಗಳನ್ನ ನಿರ್ಮಾಣ ಮಾಡಿದವರು ವಿಶ್ವಕರ್ಮ ಗುರುಗಳೇ ಅಂತ ತಿಳಿಸಿದ್ರು. ನಮ್ಮ ಸರ್ಕಾರವು ಸಣ್ಣ ಸಮುದಾಯಗಳ ಏಳಿಗೆಗಾಗಿ ಶ್ರಮಿಸ್ತಾ ಇದೆ. ಇಂತಹ ಜಯಂತಿಗಳನ್ನ ಆಚರಿಸುವ ಮೂಲಕ ಎಲ್ಲಾ ಸಮುದಾಯದವರ ಕೊಡುಗೆಗಳನ್ನ ಸಮಾಜಕ್ಕೆ ತಿಳಿಸಬಹುದು ಎಂದರು.
ಸಮಾಜ ಬಹಳ ದೊಡ್ಡ ಸಮಾಜ. ಈ ಭೂಮಿ, ಈ ಜಗತ್ತನ್ನ ಸೃಷ್ಟಿಗೆ ಬ್ರಹ್ಮ ಹೇಗೆ ಕಾರಣನೋ, ಈ ಜಗತ್ತು ಹೇಗಿರ್ಬೇಕು ಅಂತ ಆರ್ಕಿಟೆಕ್ಟ್ ಅನ್ನ ರೂಪಿಸಿದವರು ವಿಶ್ವಕರ್ಮ. ಒಬ್ಬ ನಾನು ನಾನು ಎಮ್ ಎಲ್ ಎ ಇನ್ನೊಂದು ಅಂಬೇಡ್ಕರ್ ಭವನ ಕಟ್ಟಬೇಕು ಅಂತ ಆರ್ಡರ್ ಮಾಡ್ಬಿಡ್ತೀನಿ. ಅದಕ್ಕೆ ಎಲ್ಲೆಲ್ಲಿ ಚೇರ್ ಬರಬೇಕು, ಕುರ್ಚಿ ಬರಬೇಕು, ಟಾಯ್ಲೆಟ್ ಎಲ್ಲಿ ಬರಬೇಕು, ಅಪ್ಸ್ಟೇರ್ ಎಲ್ಲಿ ಬರಬೇಕು ಅಂತ ಮಾಡೋರು ಇಂಜಿನಿಯರ್. ಹಾಗೆ ಇಡೀ ಜಗತ್ತನ್ನ ಸೃಷ್ಟಿಯ ಇಂಜಿನಿಯರ್ ವಿಶ್ವಕರ್ಮ. ಈ ವಿಶ್ವಕರ್ಮರು ಮತ್ತೆ ಬ್ರಹ್ಮ ಇಬ್ರು ಈ ಜಗತ್ತು ಎಷ್ಟು ದಿನ ಶಾಶ್ವತವಾಗಿರುತ್ತೋ ಅವತ್ವರೆಗೂ ಜನರ ಮನಸ್ಸಿನಲ್ಲಿ ನೆಲೆ ನಿಲ್ತ ನಿಲ್ತ್ಕೋತಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾವುದೇ ಒಳ್ಳೆ ಕಾರ್ಯ ಮಾಡ್ಬೇಕಾದ್ರೆ ವಿಶ್ವಕರ್ಮರು ಬೇಕು. ದೇವಾನು ದೇವತೆಗಳಿಗೆ ದೇವಸ್ಥಾನವನ್ನ ಅವ್ರು ಕುತ್ಕೊಳ್ಳೋಕೆ ಮನೆಯನ್ನ ಕಟ್ಕೊಟ್ಟವರು ವಿಶ್ವಕರ್ಮ. ಇಲ್ಲಾಂದ್ರೆ ಬ್ರಹ್ಮ ಬ್ರಹ್ಮ ಎಲ್ಲಿ ಕೂರ್ಬೇಕು ಅಂತ ಗೊತ್ತಿರ್ಲಿಲ್ಲ, ಶಿವ ಎಲ್ಲಿ ಕೂರ್ಬೇಕು ಅಂತ ಗೊತ್ತಿರ್ಲಿಲ್ಲ ಹಿಂದೂ ಸಂಪ್ರದಾಯದಲ್ಲಿ, ವೆಂಕಟೇಶ್ವರನ್ಗೆ ಎಲ್ಲಿ ಕೂರ್ಬೇಕು ಅಂತ ಗೊತ್ತಿರ್ಲಿಲ್ಲ. ಏನ್ ರೋಡಲ್ಲಿ ಕೂರಕ್ಕಾಗತ್ತಾ, ಮರದಲ್ಲಿ ಮರದ ಮೇಲೆ ಕೂರಕ್ಕಾಗತ್ತಾ, ಫುಟ್ಪಾತ್ ಮೇಲೆ ಕೂರಕ್ಕಾಗತ್ತಾ? ದೇವ್ರಿಗೆ ನೀನ್ ಇಲ್ಲೇ ಕೂರ್ಬೇಕು, ನಿನ್ ದೇವಸ್ಥಾನ ಇಲ್ಲೇ, ನಿನ್ ಭಕ್ತಾದಿಗಳು ಇಲ್ಲಿ ಬರ್ತಾರೆ ಅಂತ ತೋರಿಸಿದವರು ವಿಶ್ವಕರ್ಮವರು. ಅವ್ರಿಗೆ ದೇವ್ರಿಗೆ ಮನೆಯನ್ನ ಕಟ್ಟಿಕೊಟ್ಟವರು ವಿಶ್ವಕರ್ಮರು. ಅಂತಹ ಶ್ರೇಷ್ಠ ಜನಾಂಗ ಇದು. ಸಣ್ಣ ಸಣ್ಣ ಸಮುದಾಯಗಳು ಮೇಲಕ್ಕೆ ಬರಬೇಕು ಅನ್ನೋದು ನಮ್ಮ ಮುಖ್ಯಮಂತ್ರಿಗಳದ್ದು ಮತ್ತೆ ವೈಯಕ್ತಿಕವಾಗಿ ನನ್ನ ಆಸೆ ಕೂಡ. ಅದರ ದಾರಿಯಲ್ಲಿ ನಾವು ನಡ್ಕೊಂಡು ಬರ್ತಾ ಇದ್ದೀವಿ. ವಿಶ್ವಕರ್ಮ ಜಯಂತಿಗೆ ಇವತ್ತು ಬರಬೇಕು ಅಂತ ನನ್ಗೆ ಹುಷಾರಿಲ್ಲ, ಬರಬೇಕು ಅಂತೇಳಿ ಬೆಳಗ್ಗೆ ಒಂಬತ್ತು ಗಂಟೆಯಿಂದಲೂ ಕಾರ್ಯಕ್ರಮಗಳನ್ನು ಹಾಕೊಂಡು ಬಂದಿದ್ದೀವಿ.
ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರು ಮಾತನಾಡಿ, ವಿಶ್ವಕರ್ಮ ಜಯಂತಿಯು ಕೇವಲ ಒಂದು ಸಮುದಾಯಕ್ಕೆ ಸೀಮಿತವಾಗಿಲ್ಲ, ಇಡೀ ವಿಶ್ವಕ್ಕೆ ಗುರುವಾದ ದೇವಲೋಕ, ಸ್ವರ್ಗಲೋಕವನ್ನ ಹಾಗೂ ದೇವತೆಗಳಿಗೆ ವಾಹನಗಳನ್ನ ನಿರ್ಮಾಣ ಮಾಡಿ ಸೃಷ್ಟಿಕರ್ತ ಬ್ರಹ್ಮನಿಗೆ ಸಕಲ ಸೌಲಭ್ಯಗಳನ್ನು ಒದಗಿಸಿದ ನುರಿತ ಗುರು ವಿಶ್ವಕರ್ಮ. ಅವರ ಪ್ರಾಮುಖ್ಯತೆ ಹಾಗೂ ಮಹತ್ವವನ್ನ ಎಲ್ಲರೂ ಅರಿಬೇಕು ಅಂತ ತಿಳಿಸಿದ್ರು. ವಿಶ್ವಕರ್ಮ ಗುರುವು ವಾಸ್ತುಶಿಲ್ಪ ಕಲೆಯಲ್ಲಿ ಸಾಕಷ್ಟು ಕೊಡುಗೆ ನೀಡಿ ಅಪಾರ ಸಾಧನೆ ಮಾಡಿದ್ದು, ಅಂದಿನ ಕಾಲದಲ್ಲಿಯೇ ವಾಸ್ತುಶಿಲ್ಪ ಹೇಗಿರಬೇಕು ಅಂತ ಕಂಡುಕೊಂಡಿದ್ರಿಂದ ಇಡೀ ಜಗತ್ತಿನ ಮೊದಲ ಎಂಜಿನಿಯರ್ ಅಂತ ಹೇಳಬಹುದು. ಅವರನ್ನ ಪ್ರತಿಯೊಬ್ಬರೂ ಆರಾಧಿಸಬೇಕು ಎಂದರು. ಪಿಎಂ ವಿಶ್ವಕರ್ಮ ಯೋಜನೆಯಡಿಯಲ್ಲಿ ವಿಶ್ವಕರ್ಮ ಸಮುದಾಯದ ಕರಕುಶಲ ಕೌಶಲ್ಯ, ಬಡಿಗೆ, ಕಮ್ಮಾರಿಕೆ ಸೇರಿದಂತೆ ಹದಿನಾರಕ್ಕೂ ಹೆಚ್ಚು ಕೌಶಲ್ಯಗಳ ವೃತ್ತಿಪರರಿಗೆ ಸುಮಾರು ಹದಿನೈದರಿಂದ ಇಪ್ಪತ್ತು ದಿನಗಳ ಕಾಲ ಉಚಿತವಾಗಿ ಸೂಕ್ತ ತರಬೇತಿಯನ್ನು ನೀಡಲಾಗುವುದು. ಜೊತೆಗೆ ಶೇಕಡ ಎರಡು ಪರ್ಸೆಂಟ್ ಅಷ್ಟು ಬಡ್ಡಿ ರಹಿತ ಸಾಲ ನೀಡಲಾಗುತ್ತೆ. ಈ ಯೋಜನೆಯಡಿಯಲ್ಲಿ ಜಿಲ್ಲೆಯಲ್ಲಿ ಸುಮಾರು ಎಂಬತ್ತು ಸಾವಿರ ಅರ್ಜಿಗಳು ಬಂದಿರುತ್ತೆ ಎಂದರು.
ಇದು ಕೇವಲ ಒಂದು ಸಮುದಾಯದ ಜಯಂತಿ ಅಥವಾ ಒಂದು ಸಮುದಾಯದವರು ಮಾತ್ರ ವಿಶ್ವಕರ್ಮರನ್ನ ಆರಾಧಿಸಬೇಕು ಅನ್ನೋದು ತಪ್ಪು. ಯಾಕೆಂತ ಹೇಳಿದ್ರೆ ವಿಶ್ವಕ್ಕೆ ಗುರು ಮತ್ತೆ ವಿಶ್ವಕ್ಕೆ ಜನಕ ಆಗಿರ್ತಕ್ಕಂಥವ್ರು. ಹಾಗಾಗಿ ನಾವೇನು ಎಲ್ಲವನ್ನೂ ತಿಳಿದಂಥವ್ರು, ದೇವಲೋಕವನ್ನ ಸೃಷ್ಟಿ ಮಾಡಿರುವಂಥವ್ರು, ಸ್ವರ್ಗಲೋಕವನ್ನ ಸೃಷ್ಟಿ ಮಾಡಿರುವಂಥವ್ರು, ಮತ್ತೆ ದೇವತೆಗಳಿಗೆ ಯಾವ ರೀತಿ ವಾಹನಗಳು ಇರಬೇಕು ಅನ್ನುವಂಥದ್ದನ್ನ ಸೃಷ್ಟಿ ಮಾಡಿರುವಂಥವ್ರು. ಹಾಗಾಗಿ ಇಡೀ ಒಂದು ಸೃಷ್ಟಿಯ ಕರ್ತ ಬ್ರಹ್ಮ ಅಂತ ಏನ್ ಕರಿತೀವಿ, ಆ ಬ್ರಹ್ಮನಿಗೆ ಎಲ್ಲ ವಿಧವಾದಂತಹ ಸೌಲಭ್ಯಗಳನ್ನ ಒದಗಿಸಿಕೊಟ್ಟಂತಹ ಅವತ್ತಿನ ಕಾಲದಲ್ಲೇ ಒಬ್ಬ ಏನು ನುರಿತವಾದಂತಹ ಒಬ್ಬ ವ್ಯಕ್ತಿ, ಒಬ್ಬ ಗುರು, ಒಬ್ಬ ಮಹಾನ್ ಗುರು ಅಂತ ನಾವು ಕರಿತೇವೆ. ಸೊ ಹಾಗಾಗಿ ಎಲ್ಲರೂ ಕೂಡ ಅವರ ಒಂದು ಮಹತ್ವವನ್ನ, ಪ್ರಾಮುಖ್ಯತೆಯನ್ನ ಅರ್ಥಕೊಳ್ಬೇಕಾಗತ್ತೆ ಅಂತ ನಾನು ಹೇಳ್ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ನಮ್ಮ ವಾಸ್ತುಶಿಲ್ಪದ ಬಗ್ಗೆ ನಾವೆಲ್ಲ ಮಾತನಾಡ್ತೇವೆ. ವಾಸ್ತುಶಿಲ್ಪದ ಬಗ್ಗೆ ನಾವೆಲ್ಲ ಮಾತನಾಡುವಂಥ ಸಂದರ್ಭಗಳಲ್ಲಿ ಬಹುಶಃ ಮೊದಲ ಏನು ಇಡೀ ಜಗತ್ತಿನ ಏನು ಮೊದಲ ಇಂಜಿನಿಯರ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಅಂತ ಹೇಳಿದ್ರೆ ವಿಶ್ವಕರ್ಮ ಅವರು ಅವತ್ತಿನ ಕಾಲದಲ್ಲೇ ವಾಸ್ತು ಹೇಗಿರಬೇಕು ಅನ್ನುವಂಥದ್ದನ್ನ ಮೂಲ ಪರಿಕಲ್ಪನೆಯನ್ನ ಹುಟ್ಟು ಹಾಕಿರುವಂಥದ್ದು. ಅದನ್ನ ನಾವೀಗ ಸೈಂಟಿಫಿಕ್ ಆಗಿ ನೋಡ್ತೀವಿ. ಈಗ ನಮ್ಮಲ್ಲಿರುವಂಥ ಏನೀಗ ಆಧುನಿಕ ಜಗತ್ತಿನಲ್ಲಿರುವಂಥ ಆ ಏನು ವಾಸ್ತುಶಿಲ್ಪಿಗಳು ಏನ್ ಬರ್ತಾರೆ ಅವರೆಲ್ಲರೂ ಕೂಡ ಸೈಂಟಿಫಿಕ್ ಆಂಗಲ್ ನೋಡ್ತಾರೆ. ಸೊ ಅವತ್ತಿನ ಕಾಲದಲ್ಲೇ ಒಬ್ಬ ಇಂಜಿನಿಯರ್ ಆಗಿ, ಒಬ್ಬ ಇಂಜಿನಿಯರ್ ಮಾಡುವಂಥ ಕೆಲಸ ಅವತ್ತಿನ ಕಾಲದಲ್ಲಿ ಇಂಜಿನಿಯರ್ ಆಗಿ ಯಾವ ರೀತಿ ವಾಸ್ತು ಇರಬೇಕು ಅನ್ನೋದ್ರ ಬಗ್ಗೆ, ಕಲೆ ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ, ಎಲ್ಲದ್ರ ಬಗ್ಗೆ ಅವರು ಒಂದು ಮಹತ್ತವಾದಂಥ ಒಂದು ಸಾಧನೆಯನ್ನ, ಕೊಡುಗೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ನಾವೆಲ್ಲರೂ ಅದನ್ನ ಅರ್ಥಕೊಳ್ಬೇಕು ಮತ್ತು ಅವ್ರನ್ನ ಪ್ರತಿಯೊಬ್ಬರು ಕೂಡ ಆರಾಧಿಸ್ಬೇಕು ಅನ್ನೋದು ನನ್ನ ಮೊದಲ ಮಾತು. ಎರಡನೇದಾಗಿ ಏನು ವಿಶ್ವಕರ್ಮ ಜನಾಂಗ ಏನಿದೆ ಆ ಅದ್ರ ಬಗ್ಗೆ ಎರಡು ಮಾತುಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ತಮಗೆಲ್ಲ ತಿಳಿದಂತೆ ಈಗ ಫಿಶ್ ಪಿ ಎಂ ವಿಶ್ವಕರ್ಮ ಯೋಜನೆ ಅಂತ ಇದೆ. ಬಹಳ ಒಳ್ಳೆಯ ಯೋಜನೆ. ಆ ಯೋಜನೆಯಲ್ಲಿ ಬಹಳ ಮುಖ್ಯವಾಗಿ ಕರಕುಶಲ ಆ, ಏನು ಕೌಶಲ್ಯವನ್ನು ಹೊಂದಿರುತ್ತ ಹೊಂದಿರುವಂತಹ ಶಿಲ್ಪಿಗಳಾಗಿರ್ಬೋದು, ಬಡಗಿಗಳಾಗಿರ್ಬೋದು, ಕಮ್ಮಾರರಾಗಿರ್ಬೋದು, ಯಾವುದೇ ರೀತಿಯ ಸುಮಾರು ಹದಿನಾರಕ್ಕೂ ಹೆಚ್ಚು ಏನು ಕೌಶಲ್ಯ ಹೊಂದಿರತಕ್ಕಂಥ ವೃತ್ತಿಪರ ಹೊಂದಿರುವಂಥ ವ್ಯಕ್ತಿಗಳಿದ್ದಾರೆ. ಆ ವ್ಯಕ್ತಿಗಳಿಗೆ ನೋಂದಣಿಯನ್ನ ಮಾಡಿಕೊಂಡ್ರೆ ಅವರಿಗೆ ವಿಶೇಷವಾಗಿ ಇನ್ನೂ ಕೂಡ ಅವರ ಪ್ರತಿಭೆಯನ್ನ, ಅವ್ರ ಕೌಶಲ್ಯವನ್ನು ಹೆಚ್ಚು ಮಾಡುವಂಥ ನಿಟ್ಟಿನಲ್ಲಿ ಸೂಕ್ತವಾದಂಥ ತರಬೇತಿಯನ್ನು ಕೊಡಲಾಗುತ್ತೆ ಒಂದು. ಎರಡನೇದಾಗಿ ಅವರಿಗೆ ಶೇಕಡ ಎರಡರಷ್ಟು ಬಡ್ಡಿ ರಹಿತ ಶೇಕಡ ಎರಡರಷ್ಟು ಒಂದು ಇಂಟ್ರೆಸ್ಟ್ನಲ್ಲಿ ಸಾಲವನ್ನು ಕೊಡಿಸಲಾಗ್ತದೆ. ಮತ್ತೆ ಸುಮಾರು ಹದಿನೈದರಿಂದ ಇಪ್ಪತ್ತು ದಿನ ಅವರಿಗೆ ಉಚಿತವಾದಂಥ ತರಬೇತಿಯನ್ನ ಕೊಡಲಾಗ್ತದೆ. ಸರಿಸುಮಾರು ನಮ್ಮ ಜಿಲ್ಲೆಯಲ್ಲಿ ಎಂಬತ್ತು ಸಾವಿರಕ್ಕೂ ಹೆಚ್ಚು ಹೆಚ್ಚು ಅರ್ಜಿಗಳು ಬಂದಿದೆ ಇದರ ಪಿ ಎಂ ವಿಶ್ವಕರ್ಮ ಯೋಜನೆಯಲ್ಲಿ. ಸೊ ಅದರ ಸದುಪಯೋಗವನ್ನು ತಾವೆಲ್ಲ ಪಡ್ಕೊಳ್ಬೇಕು ಅಂತ ನಾನು ಹೇಳಲಿಕ್ಕೆ ನಾ ಇಚ್ಛೆ ಪಡ್ತೇನೆ.
ವೇದ ಬ್ರಹ್ಮಶ್ರೀ ಕೆ ರಾಘವೇಂದ್ರ ಸ್ಥಪತಿಗಳು ಅವರು ಉಪನ್ಯಾಸವನ್ನ ನೀಡಿದರು. ಕಾರ್ಯಕ್ರಮದಲ್ಲಿ ಉಪವಿಭಾಗಾಧಿಕಾರಿ ಶಿವಮೂರ್ತಿ, ನಗರಸಭೆ ಅಧ್ಯಕ್ಷ ನಾಗೇಶ್, ಉಪಾಧ್ಯಕ್ಷ ಅರುಣ್ ಕುಮಾರ್, ವಿಶ್ವಕರ್ಮ ವೇದಿಕೆಯ ಅಧ್ಯಕ್ಷ ತಿರುಮಲಾಚಾರ್ಯ, ಮುಖಂಡರುಗಳಾದ ಎಲ್ ಸಂದೇಶ್, ಸುದರ್ಶನ್, ರಮೇಶ್, ಪ್ರೊಫೆಸರ್ ಯೋಗ ನರಸಿಂಹಾಚಾರಿ, ಶ್ರೀನಿವಾಸ್ ಮೂರ್ತಿ, ಸತೀಶ್, ನಾಗರಾಜು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಬಿಜೆಪಿ ಮಂಡ್ಯ ನಗರ ಘಟಕದ ವತಿಯಿಂದ ಭಾರತ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಎಪ್ಪತ್ನಾಲ್ಕನೇ ವರ್ಷದ ಜನ್ಮದಿನ ಪ್ರಯುಕ್ತ ದೇವರಿಗೆ ವಿಶೇಷ ಪೂಜೆ ಹಾಗೂ ಸರ್ಕಾರಿ ಶಾಲಾ ಮಕ್ಕಳಿಗೆ ಅಗತ್ಯ ವಸ್ತುಗಳನ್ನು ನೀಡುವುದರ ಮೂಲಕ ವಿಶೇಷವಾಗಿ ಆಚರಿಸಿದರು. ಮಂಡ್ಯ ನಗರದಲ್ಲಿರುವ ಶ್ರೀ ವಿದ್ಯಾಗಣಪತಿ ದೇವಾಲಯದಲ್ಲಿ ನಗರಸಭೆ ಬಿಜೆಪಿ ಮಾಜಿ ಸದಸ್ಯರು ಮತ್ತು ಬಿಜೆಪಿ ನಗರ ಘಟಕದ ಪದಾಧಿಕಾರಿಗಳು ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಕೆಆರ್ ರಸ್ತೆಯಲ್ಲಿರುವ ಸರ್ಕಾರಿ ಶಾಲಾ ಮಕ್ಕಳಿಗೆ ಅಗತ್ಯ ವಸ್ತುಗಳನ್ನು ನೀಡಿದರು. ನಗರಸಭೆ ಮಾಜಿ ಸದಸ್ಯ ಶಿವಕುಮಾರ್ ಕೆಂಪಯ್ಯ ಮಾತನಾಡಿ, ಭಾರತ ದೇಶದಲ್ಲಿ ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗುವ ಮೂಲಕ ಭಾರತವನ್ನ ವಿಶ್ವಮಟ್ಟದಲ್ಲಿ ವಿಶ್ವಗುರುವನ್ನಾಗಿಸಲು ಸಾಕಷ್ಟು ಯೋಜನೆಗಳು, ಆಲೋಚನೆಗಳು ಸಾಕಾರಗೊಳ್ತಾ ಇವೆ. ವೈಜ್ಞಾನಿಕ ತಂತ್ರಜ್ಞಾನ, ಅತ್ಯಾಧುನಿಕ ಆವಿಷ್ಕಾರಗಳಲ್ಲಿ ಅಭಿವೃದ್ಧಿಯತ್ತ ಸಾಗುವಂತೆ ಕ್ರಿಯಾ ಯೋಜನೆಗಳು ಸಿದ್ಧಗೊಳ್ತಿವೆ. ಜಗತ್ತಿಗೆ ಸೇವಾ ಕಾರ್ಯಗಳ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುವ ಸಂಪ್ರದಾಯ ನೀಡಿದ ಪ್ರಧಾನಿ ನರೇಂದ್ರ ಮೋದಿ ಅವರು ಇಂದು ಎಪ್ಪತ್ನಾಲ್ಕನೇ ವಸಂತಕ್ಕೆ ಕಾಲಿಟ್ಟಿದ್ದಾರೆ. ಇಂದು ದೇವಾಲಯಗಳಲ್ಲಿ ಆಯುರಾರೋಗ್ಯ ಮತ್ತು ಲೋಕ ಕಲ್ಯಾಣಾರ್ಥವಾಗಿ ಸೇವೆ ಸಲ್ಲಿಸ್ತಾ ಇರುವಂತಹ ಮೋದಿ ಹೆಸರಿನಲ್ಲಿ ವಿಶೇಷ ಪೂಜೆ, ಪ್ರಾರ್ಥನೆ ಸಲ್ಲಿಸಿದ್ದೇವೆ. ಸರ್ಕಾರಿ ಶಾಲಾ ಮಕ್ಕಳಿಗೆ ಅಗತ್ಯ ವಸ್ತುಗಳನ್ನು ನೀಡಿದ್ದೇವೆ ಅಂತ ತಿಳಿಸಿದರು.
ವಿಶ್ವ ಕಂಡಂತಹ ವಿಶ್ವಗುರು, ನಮ್ಮೆಲ್ಲರ ನೆಚ್ಚಿನ ನಾಯಕ ಶ್ರೀ ನರೇಂದ್ರ ಮೋದಿಯವರ ಜನ್ಮದಿನದ ಇವತ್ತು ಎಲ್ಲ ಬಿ ಜೆ ಪಿ ಮಂಡ್ಯ ನಗರ ಘಟಕ ವತಿ ವತಿಯಿಂದ ಹಾಗೂ ನಗರಸಭೆ ಮಾಜಿ ನಗರಸಭಾ ಸದಸ್ಯರುಗಳಿಂದ ವತಿಯಿಂದ ಪೂಜೆ ಮತ್ತು ಪುಸ್ತಕ ವಿತರಣೆ, ಸಸಿ ನೆಡುವುದು ಇತ್ಯಾದಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಮತ್ತು ಇನ್ನೊಬ್ಬ ಶ್ರೇಷ್ಠ ಕಲಾವಿದ ಆದಂಥ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ನಾಳೆ ಅವರ ಜನ್ಮ ದಿನ ಇದೆ, ಅವ್ರಿಗೂ ಸಹ ಶುಭ ಕೋರ್ತೀನಿ. ಈ ಸ ಈ ಸಂದರ್ಭದಲ್ಲಿ ನಮ್ಮ ನಗರಸಭೆ ನಗರ ಅಧ್ಯಕ್ಷರಾದಂಥ ಹಾಗೂ ನಗರಸಭೆ ಹಾಲಿ ಸದಸ್ಯರಾದ ಅವರ ಮಗ ಆದಂಥ ವಸಂತಣ್ಣವರಿದ್ದಾರೆ. ಅವರ ನೇತೃತ್ವದಲ್ಲಿ ಮುಂದೆ ಇನ್ನೂ ಒಂದು ಹಲವಾರು ಕಾರ್ಯಕ್ರಮಗಳಿದೆ, ಸೇವಾ ಕಾರ್ಯಕ್ರಮಗಳು. ಈ ವಾರದಲ್ಲೆಲ್ಲ ಕಾರ್ಯಕ್ರಮಗಳು ನಗರಾದ್ಯಂತ ವಿಸ್ತರಿಸ್ತೀವಿ. ಹಾಗೂ ಸ ಮಹಾ ಮೋದಿಯವರು ಯಾವುದೇ ಕಾರಣಕ್ಕೂ ಎಪ್ಪತ್ತೈದು ವರ್ಷ ಆಯಿತು ಅಂದ್ಬಿಟ್ಟು ನಿವೃತ್ತಿ ಘೋಷಣೆ ಮಾಡ್ಕೋಬಾರ್ದು. ಅವ್ರು ಇನ್ನೂ ಎರಡು ಬಾರಿ, ಅಂದರೆ ಈ ಬಾರಿ ಕಳೆದು ಮುಂದಿನ ಬಾರಿನೂ ಸಹ ಮೋದಿಯವರು ಮುಂದುವರಿಬೇಕು ನಮ್ಮೆಲ್ಲ ಆಗ್ರಹ. ಹಾಗೂ ಆ ದೇವರು ಚಾಮುಂಡೇಶ್ವರಿ, ನಮ್ಮ ನಾಡದೇವತೆ ಆದಿಶಕ್ತಿ ಚಾಮುಂಡೇಶ್ವರಿ ಅವರಿಗೆ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲೆಂದು ಈ ಮೂಲಕ ಪ್ರಾರ್ಥಿಸ್ತೀನಿ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ವಿವೇಕ್, ನಗರ ಘಟಕ ಅಧ್ಯಕ್ಷ ವಸಂತಕುಮಾರ್, ನಗರಸಭಾ ಮಾಜಿ ಸದಸ್ಯರಾದ ಪ್ರಸನ್ನ, ಚಂದ್ರ, ಶಿವಲಿಂಗು, ಮುಖಂಡರಾದ ಸಚಿನ್, ವಿನೋಬ, ಪುಟ್ಟಸ್ವಾಮಿ, ಮಾದರಾಜ್ ಅರಸ್, ಅನಿಲ್, ಡಿಕೆ ಶಿವಕುಮಾರ್, ನಂದೀಶ್, ಕ್ರಾಂತಿ ಮಂಜು ಮತ್ತಿತರರು ಹಾಜರಿದ್ದರು. ಮಂಡ್ಯ ನಗರದಲ್ಲಿರುವ ಬಾಲಭವನದ ಉದ್ಯಾನವನದಲ್ಲಿ ಅಸೋಸಿಯೇಷನ್ ಆಫ್ ಅಲಿಯನ್ಸ್ ಸಂಸ್ಥೆ ಇಂಟರ್ನ್ಯಾಷನಲ್ ಹಾಗೂ ವಿವೇಕಾನಂದ ಅಲಿಯನ್ಸ್ ಸಂಸ್ಥೆ ಮತ್ತು ಆಲಿಪ್ಸಿ ಅಲಿಯನ್ಸ್ ಸಂಸ್ಥೆ, ಕಾಂಟ್ರಾಕ್ಟರ್ ಅಲಿಯನ್ಸ್ ಸಂಸ್ಥೆ ಆಯೋಜಿಸಿದ್ದ ವಿಶ್ವ ಓಝೋನ್ ದಿನಾಚರಣೆ ಹಾಗೂ ಸಸಿ ನೆಡುವ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮಕ್ಕೆ ಅಲಿಯನ್ಸ್ ಸಂಸ್ಥೆ ಜಿಲ್ಲಾ ರಾಜ್ಯಪಾಲ ಕೆಟಿ ಹನುಮಂತು ಸಸಿ ನೆಟ್ಟು ನೀರಾಕುವ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಜೀವರಕ್ಷಕ ಕವಚವಾಗಿರುವ ಓಝೋನ್ ಪದರವು ವಾಯುಮಂಡಲದಲ್ಲಿನ ತೆಳುವಾದ ಪದರವಾಗಿದ್ದು, ಇದು ಸೂರ್ಯನ ನೇರಳಾತೀತ ಕಿರಣಗಳು ಭೂಮಿಗೆ ಬೀಳದಂತೆ ತಡೆದು ಜೀವರಾಶಿಗಳನ್ನು ಸಂರಕ್ಷಿಸುತ್ತಿದೆ. ಎರಡ್ ಸಾವಿರದ ಹತ್ತರ ವೇಳೆಗೆ ಪ್ರಪಂಚದಾದ್ಯಂತ ಓಝೋನ್ ಸ್ನೇಹಿ ವಾತಾವರಣವನ್ನು ಸೃಷ್ಟಿಸುವ ಗುರಿಯನ್ನು ಹೊಂದಿತ್ತು. ಆದರೆ ಇಂದು ಗುರಿಯನ್ನ ತಲುಪಲಾಗಿಲ್ಲವಾದರೂ ಓಝೋನ್ ಪದರವನ್ನು ಉಳಿಸುವಲ್ಲಿ ಜಗತ್ತು ಗಮನಾರ್ಹವಾದ ಕೆಲಸವನ್ನು ಮಾಡ್ತಾ ಇದೆ. ಈ ಪ್ರಯತ್ನದ ಫಲವೇ ಇಂದು ಓಝೋನ್ ಸ್ನೇಹಿ ಫ್ರಿಡ್ಜ್, ಕೂಲರ್ ಇತ್ಯಾದಿಗಳು ಮಾರುಕಟ್ಟೆಗೆ ಬಂದಿವೆ. ಈ ಓಝೋನ್ ಪದರದಲ್ಲಿ ರಂಧ್ರಗಳು ಕಾಣಿಸಿಕೊಂಡು ಅದು ಕ್ಷೀಣಿಸುತ್ತಿದೆ. ಈ ಪದರವು ಸಂಪೂರ್ಣವಾಗಿ ಕ್ಷೀಣಿಸಿದರೆ ಭೂಮಿಯಲ್ಲಿನ ಜೀವಿಗಳು ಮತ್ತು ಸಸ್ಯರಾಶಿಗಳ ಮೇಲೆ ಗಂಭೀರ ಪರಿಣಾಮ ಬೀರುವುದಲ್ಲದೆ ಆರೋಗ್ಯ ಸಮಸ್ಯೆಗಳನ್ನು ತಂದೊಡ್ಡುತ್ತವೆ. ಹೀಗಾಗಿ ಓಝೋನ್ ಪದರದ ರಕ್ಷಣೆಯ ಬಗ್ಗೆ ಜಾಗೃತಿ ಮೂಡಿಸುವಂತಹ ನಿಟ್ಟಿನಲ್ಲಿ ಈ ದಿನವು ಬಹಳ ಮಹತ್ವವಾಗಿದ್ದು, ಭೂಭಾಗದಲ್ಲಿ ಸಸ್ಯ ಸಂಪತ್ತು ಹೆಚ್ಚಾದರೆ ಜೀವರಕ್ಷಕ ಕವಚ ಆರೋಗ್ಯವಾಗಿರುತ್ತೆ ಎಂದರು.
ನಮಗೆ ಓಜೋನ್ ಅಂತಂದ್ರೆ ಅದು ಓ ತ್ರೀ ಅಂತೇಳಿ, ಓ ಟು ಆಮ್ಲಜನಕ, ಓ ತ್ರೀ ಓಝೋನ್. ಆಮ್ಲಜನಕದ ಮೂರು ಅಣುಗಳು ಮೂರು ಅಣುಗಳು ಸೇರ್ಕೊಂಡು ಓಜೋನ್ ಅಂತ ಆಗುತ್ತೆ. ಆ ಓಜೋನ್ ಪದರದ ಬಹಳ ಮುಖ್ಯ. ಅದು ಒಂದು ನಮ್ಮ ಪ್ರಕೃತಿಗೆ ಮತ್ತೆ ಪರಿಸರಕ್ಕೆ ಒಂದು ರಕ್ಷಾ ಕವಚ ಇದ್ದಂಗೆ. ಈ ಭೂಮಿ ಮೇಲೆ ವಾಸ ಮಾಡ್ತಕ್ಕಂಥ ಪ್ರತಿಯೊಂದು ಜೀವಿಗಳಿಗೂ ಕೂಡ ಓಜೋನ್ ಪದರ ಅನ್ನೋದು ಒಂದು ರಕ್ಷಾ ಕವಚ ಇದ್ದಂಗೆ. ಅಂತ ಓಜೋನ್ ಪದರವನ್ನ ನಾವೆಲ್ಲರೂ ಕೂಡ ರಕ್ಷಣೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇದನ್ನ ಮೊದಲು ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಓಜೋನ್ ಪದರವನ್ನ ಇಬ್ರು ಫ್ರೆಂಚ್ ವಿಜ್ಞಾನಿಗಳು ಕಂಡುಹಿಡಿತಾರೆ, ಭೌತ ವಿಜ್ಞಾನಿಗಳು. ಅದಾದ್ಮೇಲೆ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಅಲ್ಲಿ ಒಬ್ಬ ಪೋರ್ಮನ್ ಅಂತೇಳಿ, ಡಾಕ್ಟರ್ ಪೋರ್ಮನ್ ಅಂತೇಳಿ ಒಬ್ಬ ಬ್ರಿಟಿಷ್ ವಿಜ್ಞಾನಿ, ಆ ಇದರಲ್ಲಿ ರಂಧ್ರಗಳಾಗಿರ್ತಕ್ಕಂಥದ್ದು ಮತ್ತೆ ಆ ಇದರಲ್ಲಿ ನಮ್ಮ ಓಜೋನ್ ಪದರದಲ್ಲಿ ಸವಕಳಿ ಆಗ್ತಾ ಇರ್ತಕ್ಕಂಥದ್ದನ್ನ ಅವ್ರು ಪತ್ತೆ ಮಾಡ್ತಾರೆ. ಅದಾದ್ಮೇಲೆ ಸಾವಿರದ ಒಂಬೈನೂರ ಎಂಬತ್ತ ಏಳರಲ್ಲಿ ಆ ಪದರ ಏನಕ್ಕೆ ಸವಕಳಿ ಆಗ್ತಾ ಇದೆ ಅನ್ನೋದನ್ನ ಅವ್ರು ಪತ್ತೆ ಹಚ್ತಾರೆ. ಹಾಗಾಗಿ ಇವನ್ನ ಏನಾದ್ರೂ ಮಾಡಿ ನಾವು ಓಜೋನ್ ಪದರದ ಸವಕಳಿನ ತಡೆಗಟ್ಟಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ನೂರ ತೊಂಬತ್ತೈದು ರಾಷ್ಟ್ರಗಳು ಆ ಮಾಂಟ್ರಿಯಲ್ ಒಪ್ಪಂದ ಅಂತೇಳಿ ಕೆನಡಾದ ಮಾಂಟ್ರಿಯಲ್ ನಲ್ಲಿ ಒಂದು ಒಪ್ಪಂದವನ್ನು ಮಾಡ್ಕೊಂತಾರೆ. ಅದ್ರ ಪ್ರಕಾರ ನಮ್ಮ ಇದಕ್ಕೆ ಏನು ಓಜೋನ್ ಪದರಕ್ಕೆ ಕೆಲವೊಂದು ಕೆಮಿಕಲ್ಸ್ ಇಂದ ನಮ್ಗೆ ಓಜೋನ್ ಪದರಕ್ಕೆ ನಾಶ ಆಗ್ತಾ ಇದೆ, ಅವುಗಳನ್ನ ವಾತಾವರಣಕ್ಕೆ ಬಿಡುಗಡೆ ಮಾಡ್ತಕ್ಕಂಥ ಸಿ ಎಫ್ ಸಿ ಮತ್ತು ಎಚ್ ಸಿ ಎಫ್ ಸಿ ಅಂತೇಳಿ ಎರಡು ರಾಸಾಯನಿಕಗಳು ಮತ್ತೆ ಬ್ರೋಮೈನ್ ಮೀಥೇನ್ ಅಂತೇಳಿ ಅದೊಂದು ಮೂರು ರಾಸಾಯನಿಕಗಳಿಂದ ಏನು ನಮ್ಮ ಓಜೋನ್ ಪದರಕ್ಕೆ ನಾಶ ಆಗ್ತಾ ಇದೆ ಅದನ್ನ ವಾತಾವರಣಕ್ಕೆ ಬಿಡ್ತಕ್ಕಂಥದ್ದನ್ನ ನಾವು ಕಡಿಮೆ ಮಾಡಬೇಕು. ಹಾಗಾಗಿ ಆ ಒಂದು ನಿಟ್ಟಿನಲ್ಲಿ ನೂರ ತೊಂಬತ್ತೈದು ರಾಷ್ಟ್ರಗಳು ಮಾಂಟ್ರಿಯಲ್ ಒಪ್ಪಂದಕ್ಕೆ ಸೆಪ್ಟೆಂಬರ್ ಹದಿನಾರನೇ ತಾರೀಕು ಸಾವಿರದ ಒಂಬೈನೂರ ಎಂಬತ್ತೇಳು ಇಸ್ವಿನಲ್ಲಿ ಸಹಿ ಮಾಡ್ತಾರೆ. ಹಾಗಾಗಿ ಆ ದಿನವನ್ನ ಸೆಪ್ಟೆಂಬರ್ ಹದಿನಾರನ್ನ ನಾವು ವಿಶ್ವ ಓಜೋನ್ ದಿನ ಅಂತೇಳಿ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು. ಈಗ ಏನೆಲ್ಲ ಎಲ್ಲಾ ದೇಶಗಳು ಬಹಳಷ್ಟು ಪರಿಸರ ದಿನಗಳನ್ನ ನಾವು ಮಾಡ್ತಾ ಇದೀವಿ. ಮಾಮೂಲಿ ಜಾಗತಿಕ ತಾಪಮಾನವನ್ನ ಕಡಿಮೆ ಮಾಡ್ಲಿಕ್ಕೆ ಬಹಳಷ್ಟು ಸಾಹಸ ಪಡ್ತಾ ಇದೀವಿ, ಆದ್ರೆ ಅದು ಸಾಧ್ಯ ಆಗಿಲ್ಲ. ಆದ್ರೆ ಈ ನಮ್ಮ ವಿಶ್ವ ಓಜೋನ್ ಪದರ ಇದೆಯಲ್ಲ, ಆ ವಿಶ್ವ ಓಜೋನ್ ಪದರವ ಏನ್ ರಂಧ್ರ ಆಗಿತ್ತು, ಅಂಟಾರ್ಟಿಕಾದಲ್ಲಿ ರಂಧ್ರ ಆಗಿತ್ತು, ಆ ರಂಧ್ರ ಸುಮಾರು ಮೂವತ್ತು ಪರ್ಸೆಂಟ್ ಅದು ಸವಕಳಿ ತಪ್ಪಿದೆ ಅನ್ನುವಂತ ಒಂದು ಮಾಹಿತಿ ನಮ್ಗೆ ಎಲ್ರಿಗೂ ಕೂಡ ಒಂದು ಒಳ್ಳೆಯ ಮಾಹಿತಿ ಅಂತ ಹೇಳ್ಬೋದು. ಯಾಕೆಂತಂದ್ರೆ ಬಹಳಷ್ಟು ಪರಿಸರದ ಇವತ್ತಿನ ಅವನತಿ ನಾವೆಲ್ಲ ಗಮನಿಸ್ತಾ ಇದೀವಿ. ಹಾಗಾಗಿ ಓಜೋನ್ ಪದರದ ಅವನತಿ ತಪ್ತಾ ಇದೆ. ಎರಡ್ ಸಾವಿರದ ನಲವತ್ತೈದನೇ ಇಸ್ವಿಗೆ ಫುಲ್ ಓಜೋನ್ ಪದರ ಮಾಮೂಲಿ ಮೊದಲು ಹೇಗಿತ್ತು ಹಾಗೆ ಆಗುತ್ತೆ ಅನ್ನೋದನ್ನ ನಮ್ಮ ವಿಜ್ಞಾನಿಗಳು ತಿಳಿಸ್ಕೊಟ್ಟಿದ್ದಾರೆ.
ಪರಿಸರ ಮಾಲಿನ್ಯ ತಜ್ಞೆ ಪ್ರೊಫೆಸರ್ ಭವ್ಯ ಮಾತನಾಡಿ, ಮಾನವ ನಿರ್ಮಿತ ರಾಸಾಯನಿಕಗಳು, ಎಸಿ, ಫ್ರಿಡ್ಜ್, ಸುಗಂಧ ದ್ರವ್ಯಗಳು, ವಿಷಕಾರಿ ಅನಿಲಗಳಿಂದ ಓಝೋನ್ ಪದರಕ್ಕೆ ಧಕ್ಕೆಯಾಗ್ತಾ ಇದೆ. ಪರಿಸರ ಸ್ನೇಹಿ ವಸ್ತುಗಳ ಬಳಕೆ ಹೆಚ್ಚಾಗಬೇಕು. ಆರೋಗ್ಯಕರ ವಾತಾವರಣಕ್ಕಾಗಿ ಮರಗಿಡಗಳು ಹೆಚ್ಚಿರಬೇಕು. ವಿಜ್ಞಾನಿಗಳ ಪ್ರಕಾರ ಅಣುವು ಓಝೋನ್ನ ಒಂದು ಲಕ್ಷ ಮಾಲಿಕ್ಯೂಲ್ಗಳನ್ನು ನಾಶ ಮಾಡಬಲ್ಲದು. ಓಝೋನ್ ಸೃಷ್ಟಿಯಾಗುವುದಕ್ಕಿಂತ ವೇಗದಲ್ಲಿ ನಾಶವಾಗುವುದು ದುರಾದೃಷ್ಟಕರ ಎಂದರು.
ಪರಿಸರ ಎಂಬ ಪದವನ್ನ ವಿವಿಧ ಕ್ಷೇತ್ರದ ಪರಿಣಿತರು ವಿವಿಧ ರೀತಿಯಲ್ಲಿ ಅದನ್ನ ಹೇಳ್ತಾರೆ. ನಾವು ಉಸಿರಾಡುವ ಗಾಳಿ, ತಿನ್ನುವ ಆಹಾರ, ನಾವು ವಸತಿ ಹಾಕಿಕೊಳ್ಳುವಂಥದ್ದು ಹಾಗೂ ಕ್ರೀಡಾನಿರತವಾಗಿರುವಂಥದ್ದು ಎಲ್ಲವನ್ನೂ ಕೂಡ ನಾವು ಪರಿಸರ ಅಂತೀವಿ. ಆ ಪರಿಸರದಲ್ಲಿ ನಾಲ್ಕು ಮುಖ್ಯ ಭಾಗಗಳಿವೆ. ಅದನ್ನೇ ನಾವು ಶಿಲಾಗೋಳ, ವಾಯುಗೋಳ, ಜಲಗೋಳ ಮತ್ತು ಜೀವಗೋಳ ಅಂತೀವಿ. ಅದನ್ನೇ ಇಂಗ್ಲಿಷ್ ಅಲ್ಲಿ ಹೇಳ್ಬೇಕು ಅಂದ್ರೆ atmosphere, hydrosphere, lithosphere and biosphere ಅಂತ ಕರಿತೀವಿ. ಈ ಅಟ್ಮಾಸ್ಫಿಯರ್ ಅಂತ ಹೇಳ್ತೀವಲ್ಲ, ಅದು ಲೇಯರ್ಸ್ ಬರುತ್ತೆ, ಐದು ಲೇಯರ್. ಆ ಐದು ಲೇಯರ್ಗಳು ಯಾವ್ದಪ್ಪ ಅಂದ್ರೆ troposphere, stratosphere, mesosphere, exosphere, ionosphere ಅಂತಾನೂ ಕೂಡ ನಾವು ಕರಿತೀವಿ. ಅದು ಭೂಮೇಲ್ಮೈಯಿಂದ ಈ ಸೆಕೆಂಡ್ ಲೇಯರ್ ಇದೆಯಲ್ಲ, ಈ ಸ್ಟ್ರಾಟೋಸ್ಫಿಯರ್ ಅಲ್ಲಿ ಹತ್ತರಿಂದ ಇಪ್ಪತ್ತು ಕಿಲೋಮೀಟರ್ ಅದು ಎತ್ತರದಲ್ಲಿರುವಂತದ್ದು. ಇದನ್ನೇ ನಾವು ಓಝೋನ್ ಪದರ ಅಂತ ಕರಿತೀವಿ. ಇತ್ತೀಚಿನ ದಿನಗಳಲ್ಲಿ ನಾವು ಕೇಳ್ಪಡ್ತಾ ಇದ್ದೀವಿ, ದಿನನಿತ್ಯ ಪ್ರಪಂಚಾದ್ಯಂತ ಆತಂಕಕ್ಕೆ ಎಡೆ ಮಾಡ್ಕೊಡ್ತಾ ಇರುವಂತದ್ದು ಓಝೋನ್ ಪದರ ಸವಕಳಿ ಆಗ್ತಾ ಇದೆ. ಯಾವ ಕಾರಣಗಳಿಂದ ಅದಾಗ್ತಾ ಇದೆ, ಅದಕ್ಕೆ ನಾವು ಏನ್ ಮಾಡ್ಬೇಕು, ಅದರ ಪರಿಣಾಮ ಏನ್ ಬೀರುತ್ತೆ ಅನ್ನುವಂಥದ್ದನ್ನ ನಾವು ಫಸ್ಟ್ ತಿಳ್ಕೊಬೇಕಾಗುತ್ತೆ.
ಕಾರ್ಯಕ್ರಮದಲ್ಲಿ ಪ್ರತಿಭಾಂಜಲಿ ಸಂಸ್ಥೆ ಅಧ್ಯಕ್ಷ ಪ್ರೊಫೆಸರ್ ಡೇವಿಡ್, ಮಿಮ್ಸ್ ಸಹಾಯಕ ಪ್ರಾಧ್ಯಾಪಕ ಡಾಕ್ಟರ್ ರಾಮಲಿಂಗಯ್ಯ, ಬಿಜೆಪಿ ನಗರ ಘಟಕ ಅಧ್ಯಕ್ಷ ವಸಂತಕುಮಾರ್, ಕೃತಿಕಾ ಅಲಯನ್ಸ್ ಸಂಸ್ಥೆ ಅಧ್ಯಕ್ಷ ಮಂಜುನಾಥ, ಆಲಪ್ಸಿ ಅಲಯನ್ಸ್ ಸಂಸ್ಥೆ ಅಧ್ಯಕ್ಷ ಶಂಕರಯ್ಯ, ಕಾರ್ಯದರ್ಶಿ ಉಮೇಶ್, ರಾಮಕೃಷ್ಣ, ಅಲಯನ್ಸ್ ಸಂಸ್ಥೆಗಳ ಮುಖಂಡರಾದ ತಿಮ್ಮೇಗೌಡ, ಕುಮಾರಸ್ವಾಮಿ, ಪುಟ್ಟಲಿಂಗ, ಪ್ರಸಾದ್, ಲೋಕೇಶ್ ಮತ್ತಿತರರು ಹಾಜರಿದ್ದರು. ಜಿಲ್ಲಾ ಪಂಚಾಯತ್ ಮಂಡ್ಯ, ಶಾಲಾ ಶಿಕ್ಷಣ ಇಲಾಖೆ ಮಂಡ್ಯ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಮಂಡ್ಯ ದಕ್ಷಿಣ ವಲಯ ಮಂಡ್ಯ ಹಾಗೂ ತಾಲೂಕು ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘ ದಕ್ಷಿಣ ವಲಯ ಮಂಡ್ಯ ಇವರ ಸಂಯುಕ್ತಾಶ್ರಯದಲ್ಲಿ ಹದಿನಾಲ್ಕು ಹಾಗೂ ಹದಿನೇಳು ವರ್ಷ ವಯೋಮಿತಿಯ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳ ಬಾಲಕ ಬಾಲಕಿಯರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಜಿಲ್ಲಾ ಮಟ್ಟದ ಥ್ರೋಬಾಲ್ ಪಂದ್ಯಾವಳಿ ನಗರದ ಸರ್ ಎಂ ವಿ ಕ್ರೀಡಾಂಗಣದಲ್ಲಿ ನಡೆಯಿತು. ಗಣ್ಯರು ಕ್ರೀಡಾ ಜ್ಯೋತಿ ಸ್ವೀಕರಿಸಿ ವೇದಿಕೆ ಕಾರ್ಯಕ್ರಮವನ್ನು ದೀಪ ಬೆಳಗೋದ್ರ ಮೂಲಕ ಉದ್ಘಾಟಿಸಿದರು.
ಅವರು ನಗರಾಭಿವೃದ್ಧಿ ಪರಿಷತ್ ಅಧ್ಯಕ್ಷರು, ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಶ್ರೀಯುತ ಮಾನ್ಯ ಚಂದ್ರಶೇಖರ್ ಅವರು, ಶ್ರೀಮತಿ ಚಂದ್ರಕಾಂತ್ ಮ್ಯಾಮ್ ಅವರು.
ಶಿಕ್ಷಣಾಧಿಕಾರಿ ಚಂದ್ರಶೇಖರ್ ಮಾತನಾಡಿ, ಪಠ್ಯ ಎಷ್ಟು ಮುಖ್ಯವೋ ಆಟೋಟವೂ ಅಷ್ಟೇ ಮುಖ್ಯ. ವಿದ್ಯಾರ್ಥಿಗಳು ಉತ್ತಮ ರೀತಿಯಲ್ಲಿ ಸ್ಪರ್ಧೆ ಮಾಡಿ ನಿಮಗೆ ಯಾವ ಆಟದಲ್ಲಿ ಆಸಕ್ತಿ ಇರುತ್ತೆ ಅದರಲ್ಲಿ ಹೆಚ್ಚಿನ ಶ್ರಮ ವಹಿಸಿ ಅಭ್ಯಾಸ ಮಾಡೋದ್ರಿಂದ ಸಾಧನೆ ಮಾಡಬಹುದು ಅಂತ ಸಲಹೆ ನೀಡಿದರು.
ಮತ್ತು ಕ್ರೀಡಾಕೂಟ ಅಂತಕ್ಕಂಥದ್ದು ಪಠ್ಯ ಎಷ್ಟು ಮುಖ್ಯವೋ ಪಠ್ಯಕ್ಕೆ ಪೂರಕವಾಗಿರ್ತಕ್ಕಂಥ ಈ ಚಟುವಟಿಕೆಗಳು, ಆಟೋಟಗಳು ಕೂಡ ಅಷ್ಟೇ ಮುಖ್ಯ. ಹಾಗಾಗಿ ತಾವು ಉತ್ತಮವಾದಂಥ ಸ್ಪರ್ಧೆಯನ್ನು ತಾವು ಮಾಡಿ ಯಾವುದೇ ಆಟದಲ್ಲಿ ತಮಗೆ ಆಸಕ್ತಿ ಅಭಿರುಚಿ ಇದೆಯೋ ಅದರಲ್ಲಿ ಹೆಚ್ಚಿನ ಶ್ರಮವನ್ನು ಪಟ್ಟು ತಾವು ಅಭ್ಯಾಸವನ್ನು ಮಾಡೋದ್ರಿಂದ ಆ ಕ್ಷೇತ್ರದಲ್ಲಿ ಅಥವಾ ಆ ಏರಿಯಾದಲ್ಲಿ ತಾವು ಸಾಧನೆ ಮಾಡಲಿಕ್ಕೆ ಅವಕಾಶ ಆಗುತ್ತೆ.
ಕ್ಷೇತ್ರ ಶಿಕ್ಷಣಾಧಿಕಾರಿ ಮಹದೇವ ಮಾತನಾಡಿ, ಸೋಲು ಗೆಲುವು ಮುಖ್ಯವಲ್ಲ, ಬದಲಾಗಿ ಸ್ಪರ್ಧೆಯಲ್ಲಿ ಭಾಗವಹಿಸುವುದು ಮುಖ್ಯ. ಆದ್ದರಿಂದ ಎಲ್ಲ ವಿದ್ಯಾರ್ಥಿಗಳು ಸಂತೋಷದಿಂದ ಭಾಗವಹಿಸಿ ಕ್ರೀಡೆಯನ್ನ ಎಂಜಾಯ್ ಮಾಡಿ ಅಂತ ಶುಭ ಹಾರೈಸಿದರು.
ಎಲ್ಲಾ ವಿದ್ಯಾರ್ಥಿಗಳು ಕೂಡ ಬಹಳ ಸಂತೋಷದಾಯಕವಾಗಿ ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಲು ಆಗಮಿಸಿದ್ದೀರಿ. ಇಲ್ಲಿ ಭಾಗವಹಿಸುವುದು ಬಹಳ ಮುಖ್ಯ. ಸೋಲು ಗೆಲುವು ಮುಖ್ಯವಲ್ಲ, ಭಾಗವಹಿಸುವುದು ಮುಖ್ಯ. ಆದ್ರಿಂದ ಎಲ್ಲಾ ವಿದ್ಯಾರ್ಥಿಗಳು ಬಹಳ ಸಂತೋಷದಾಯಕವಾಗಿ ಭಾಗವಹಿಸಿ ಈ ಕ್ರೀಡಾ ಸ್ಫೂರ್ತಿಯನ್ನು ಮೆರೆಯಿರಿ ಅಂತ ಹೇಳ್ತಾ.
ಈ ಸಂದರ್ಭದಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ Nayeem, H D Ramesh, S S Siddaraju, Paramashivaiah, Nagaraju, B Shivaramu, M A Shivaiah, Ashok, K J Ramesh, Lingaraju, Hoovaiah, Umesh ಹಾಜರಿದ್ದರು.